ಊಟ ಆಯ್ತಾ? ತಿಂಡಿ ಆಯ್ತಾ? ಹೊರಡ್ರೇನಾಯ್ತಾ? ಕಾಣ್ರ ಗಾಡಿ ಎಲ್ಲಿಂದ ಮಾಡೋದು ಸರ್? ಅದೇ ಅಲ್ಲ, ಎಲ್ಲಿ ಬಿಲ್ಡಿಂಗ್ ಹೆಂಗ್ ಮಾಡ್ತೀರಿ? ಎಲ್ಲವನ್ನು ಡೆಮಾಲಿಷ್ ಮಾಡ್ಬಿಡಿ, ಹಳೆವೆಲ್ಲ ಡೆಮಾಲಿಷ್ ಮಾಡಿ ಬನ್ನಿ ಸರ್. ಡಿ ಎಚ್ ಎಸ್ ಸಾಹೇಬ್ರ
ಹಾಗಾಗಿ ಎಲ್ಲ ಮತ್ತೆ ಬೆಟರ್ ರೀತಿಯಲ್ಲಿ ನೀವು ಆಮೇಲೆ ಇವ್ರು
ಹ್ಞೂ, ಆಮೇಲೆ ಈಗ ಇವ್ರಿಗೇನು ಡೆಲಿವರಿ ಆಗಲ್ಲ.
ಓಂ ಸದ್ಯೋಜಾತಂ ಪ್ರಪದ್ಯಾಮಿ ಸದ್ಯೋಜಾತಾಯ ವೈ ನಮೋ ನಮಃ. ಭವೇ ಭವೇ ನಾತಿ ಭವೇ ಭವಸ್ಸೋಂ ಭೋದ್ಭವಾಯ ನಮಃ. ಓಂ ವಾ ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ. ಅರಹ ಓಂ ನ ಕರ್ಮಣಾ ನ ಪ್ರಜಯಾಧನೇನ ತ್ಯಾಗೇನೈಕ್ಯಾಮೃತತ್ವಮಾನಶುಃ ಪರೇಣ ನಾಕಂ ನಿಹಿತಂ ಗುಹಾಯಾಂ ವಿಭ್ರಾಜತೆ ಯದ್ಯತಯೋ ವಿಶಂತೆ.
ಏ ಯಾರೇ ಅವನ್ ಸರ್, ಅವನ್ ಸರ್ವಿಸ್ ನೀವು ಮೆಚ್ಬೇಕು. ಜಬೀದು ಅವನ್ಗೆಲ್ಲಾರು ಒಂದ್ ಕಡೆ ನೀವು ಸನ್ಮಾನ ಮಾಡ್ಬೇಕು ಇಡೀ ತಾಲೂಕಿಗೆ, ಇಡೀ ತಾಲೂಕು.
ವೇದಾಂತ ವಿಜ್ಞಾನ ಸುನಿಶ್ಚಿತಾರ್ಥ ಸನ್ಯಾಸ ಯೋಗಾತತೆಯ ಶುದ್ಧ ಸತ್ವ ತೇ ಬ್ರಹ್ಮಲೋಕೇ ತು ಪರಂತಕಾಲೇ ಪರಾಮೃತಾತ್ ಪರಿಮುಚ್ಯಂತಿ ಸರ್ವೇ.
ಬನ್ನಿ ಈ ಕಡೆ ಎಲ್ಲ ಸ್ಟಾಫ್ ಬನ್ನಿ ಪಕ್ಕ ಅಲ್ಲಿ.
ದಹರಮ್ಯ ಪಾಪಂ ಪರಮೇಶ್ವರಭೂತಂ ರಾಜಾಧಿರಾಜಾಯ ಪ್ರತಿಗಸಾಯಿನೇ ನಮೋ ವಯಂ ವೈ ಶ್ರವಣಾಯ ಕುರ್ಮಹೇ. ಸಮೇ ಕಾಮಾನ್ ಕಾಮ ಕಾಮಾಯ ಮಹ್ಯಂ ಕಾಮೇಶ್ವರೋ ವೈಶ್ರವಣೋ ದದಾತು. ಜಯಾ ಜಯ ನಮಃ ಪಾರ್ವತಾಪತೇ ಮಹಾದೇವ್.
ಬನ್ನಿ ಸರ್, ಮೆಂಬರ್ಸ್ ಬನ್ನಿ, ಡಿ ಎಚ್ ಪಂಚಾಯತಿ ಮೆಂಬರ್ಸು ಮುಖಂಡರುಗಳು ಬನ್ನಿ ಬನ್ನಿ ಬರವಣ ಬರಕ ಬನ್ನಿ ಬರವಣ ಬರೋಣ ನಗಡೆ
ಅರಹ ಓಂ ಆಪ್ಯಾ ಸಮೇತೆ ವಿಶ್ವಸ್ವಾಮೃಷ್ಣ್ಯಾಂ ಭವಾಭಂಗತೆ ದಧಿಕ್ರಾಣೋ ಅಕಾರ್ಷಂ ಜಿಷ್ಣೋರಸ್ವಸ್ವಾಜಿನಃ ಸುರಭಿನೋ ದಧಿಕ್ರಾಣೋ ಅಕಾರ್ಷಂ ಜಿಷ್ಣೋರಸ್ವಸ್ಯ ವಾಜಿನಃ ಸುರಭಿನೋ ಮುಖ ಕರತ್ಪ್ರಣ ಆಯುಂ ಶಿತಾರ್ಷತ ಮಧುವಾತಾರುತಾಯತೆ ಮಧುಕ್ಷರಂತಿ ಸಿಂಧವಃ ಮಾಧ್ವಂ ರಜಃ ಮಧುದೌರಸ್ನ ಮಧುಮಾನಃ ಮಧುಮಾ ಮತ್ತು ಸೂರ್ಯಃ ಮಾದ್ವಿರ್ಘಾವೋ ಭವಂತು ನಃ.
ಬನ್ನಿ ಡಾಕ್ಟ್ರೆ. ಸ್ಟಾಫ್ ಎಲ್ಲ ಒಂದ್ಸತಿ ಬನ್ರಿ, ಬೇರೆ ಸ್ಟಾಫ್ ಬನ್ನಿ ಒನ್ ರೌಂಡ್. ಬೇರೆ ಬನ್ನಿ ಶಿವನಂಜನ ಆದವ್ರು ಬೇರೆಯವ್ರಿಗೆ ಅವಕಾಶ ಕರಿ ಬಾರಣ ಬನ್ನಿ. ಫೋಟೋಗ್ರಾಫರ್ ಸಾಹೇಬ್ರು ಸರಿ, ಎಲ್ಲಾನು ಗ್ರೌಂಡ್ ಏಜಸ್ ಬಾರಣ.
ಅಘೋರೇಭ್ಯೋ ತಘೋರೇಭ್ಯೋ ಘೋರ ಘೋರ ತರೇಭ್ಯೋ.
ನಾಗಭೂಷಣ್ ಬಾರಪ್ಪ ಅಲ್ಲಿ ನೀನು.
ಅರಹ ಓಂ ವೇದಾಹಮೇತಂ ಪುರುಷಂ ಮಹಾಂತಂ ಆದಿತ್ಯವರ್ಣಂ ತಮಸಸ್ತು ಪಾರೇ ಸರ್ವಾಣಿ ರೂಪಾಣಿ ವಿಚಿತ್ಯ ಧೀರಃ.
ಪೂಜಾರು ಆ ಕಡೆ ನೋಡಿ, ಮಂಗಳಾರತಿ ಕೊಡ್ಲಿಲ್ಲ ನೀವು.
ಹಲೋ. ಬರ್ರಿ ಅಧ್ಯಕ್ಷರು.
ನಾವು ಮಾಡಿದ್ದು ಇದನ್ನು ಹಾಕ್ಲು ಹಾಕ್ಬಿಡಿ ಬೇಕಾದ್ರೆ. ಕಣ್ ತಕ್ಕೋಬೇಕಿತ್ತು. ಬನ್ನಿ ಮೆಂಬರ್ಸ್, ಕಣ್ ತೆಗೀರಿ ಅದು ಸೈಡ್. ಬನ್ನಿ ಸರ್. ರಗಣ ಬಾ ನೋಡಿ, ರಮಣ ಬಾ. ಇದು ಇದು ಇವರಿದ್ರಲ್ಲಿ ಇಲ್ಲಿ ಮಂಜಕ್ಕ ಬನ್ನಿ ಸರ್, ಸಬ್ ಇನ್ಸ್ಪೆಕ್ಟರ್ ಕರಿ. ಬನ್ನಿ ಸರ್, ಇದೆಲ್ಲ ಸೋಷಿಯಲ್ ಸರ್ವಿಸ್. ಬನ್ನಿ ಸರ್. ಕೊಡಕ ಇಲ್ಲಿ ಪರ್ಸ್ ಗಿರ್ಸ್ ಹಾಕಿ. ಇಂದಿರಾ ಗಾಂಧಿ ನೀನು ಅವ್ರು ಟ್ಯಾಕ್ಟ್ರಿ ಮೇಲೆ ಒಬ್ರು ಕಸ ಗುಡ್ಸಕ್ಕೆ ಎಂತ ಅಧ್ಯಕ್ಷರು ಸಿಕ್ಕಿದ್ರು ನಾಗಭೂಷಣ್. ಏನ್ ಹಾಕ್ತಾರೆ? ಎಷ್ಟು ಇದೊಂದು ಚೂರು ಎಕ್ಸ್ಪ್ಲೈನ್ ಅಲ್ಲೇ ಹೋಗೋಣ ಸರ್, ಸ್ಟೇಜ್ ತೆಗಿ, ಓಪನ್ ಮಾಡಿಲ್ಲ.
ಹುಳಿಯಾರು ಪ್ರಾಥಮಿಕ ಆರೋಗ್ಯ ಎಲ್ರಿಗೂ ನಮಸ್ಕಾರ.
ಜೋರಾಗಿ ಹೇಳ.
ಹುಳಿಯಾರು ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ಸಮುದಾಯ ಆರೋಗ್ಯ ಕೇಂದ್ರವನ್ನಾಗಿ ಮೇಲ್ದರ್ಜೆಗೇರಿಸಲು ರು ಒಂಬತ್ತು ಪಾಯಿಂಟ್ ಒಂಬತ್ತು ಸೊನ್ನೆ ನೈನ್ ಪಾಯಿಂಟ್ ನೈನ್ ಕ್ರೋರ್ಸ್ ಸರ್ಕಾರದಿಂದ ಎಸ್ ಡಿ ಪಿ ಯೋಜನೆಯಡಿ ಅನುಮೋದನೆ ಆಗಿರ್ತದೆ. ಇದನ್ನ ಈ ಆಸ್ಪತ್ರೆ ಆವರಣದಲ್ಲಿ ಹಾಲಿ ಇರುವ ಹಳೆ ಕಟ್ಟಡಗಳನ್ನು ತೆರವುಗೊಳಿಸಿ ಜಿ ಪ್ಲಸ್ ಒನ್ ಗ್ರೌಂಡು ಮತ್ತು ಮೊದಲನೇ ಮಹಡಿ ನಿರ್ಮಾಣ ಮಾಡೋಕ್ಕೆ ಒಂದು ಹನ್ನೊಂದು ತಿಂಗಳ ಕಾಲಾವಕಾಶ ನೀಡಲಾಗುತ್ತೆ. ಈ ಈ ದಿನ ಪ್ರಾರಂಭಿಸಿ ಇನ್ನು ಹನ್ನೊಂದು ತಿಂಗಳೊಳಗಾಗಿ ಪೂರ್ಣಗೊಳಿಸಲು ಕ್ರಮ ಕೈಗೊಳ್ಳಲಾಗುತ್ತೆ. ಮುಂದುವರೆದು ಹೊಸ ಕಟ್ಟಡದಲ್ಲಿ ಮೂ ಹತ್ತು ಹಾಸಿಗೆಗಳ ಮೂರು ವಾರ್ಡ್, ಒಟ್ಟು ಮೂವತ್ತು ಹಾಸಿಗೆಗಳ ವಾರ್ಡು, ಮಾಡ್ಯುಲರ್ ಕೊಠಡಿ, ಹೆರಿಗೆ ಕೊಠಡಿ, ಎಕ್ಸ್ರೇ ಕೊಠಡಿ ಮತ್ತೆ ಲ್ಯಾಬ್, ಎಲ್ಲ ಆಧುನಿಕ ಸೌಲಭ್ಯವನ್ನು ಹೊಂದಿರತಕ್ಕಂಥ ಲ್ಯಾಬ್ ಮತ್ತೆ ಮೂವತ್ತು ಹಾಸಿಗೆಗಳಿಗೆ ಆಕ್ಸಿಜನ್ ವ್ಯವಸ್ಥೆ ಕೂಡ ಕಲ್ಪಿಸಲಾಗಿ ವ್ಯವಸ್ಥೆ ಮಾಡಲಾಗಿರುತ್ತೆ. ಮತ್ತೆ ಹೊಸದಾಗಿ ಕೊಳವೆ ಬಾವಿ ಮತ್ತೆ ಹಂಡ್ರೆಡ್ ಕೆ ವಿ ಸಾಮರ್ಥ್ಯದ ಟ್ರಾನ್ಸ್ಫಾರ್ಮರ್ ಮತ್ತೆ ಕಾಂಪೌಂಡ್ ವಾಲು ಮತ್ತೆ ಅಪ್ರೋಚ್ ರೋಡ್ ಕೂಡ ಅಂದಾಜಿನಲ್ಲಿ ಅಳವಡಿಸಲಾಗಿದೆ. ಇದನ್ನ ನಾವು ಹನ್ನೊಂದು ತಿಂಗಳೊಳಗಡೆ ಪೂರ್ಣಗೊಳಿಸಿ ಸಾರ್ವಜನಿಕ ಸೇವೆಗೆ ಹಸ್ತಾಂತರಿಸಲು ಕ್ರಮ ಕೈಗೊಳ್ಳಲಾಗಿದೆ.
ಇವತ್ತಿನ ದಿನ ಹುಳಿಯಾರ್ ಜನಕ್ಕೆ ಒಂದು ಸಂತಸದ ವಿಷಯ. ಯಾಕಪ್ಪ ಅಂತಂದರೆ, ಪ್ರಾಥಮಿಕ ಆರೋಗ್ಯ ಕೇಂದ್ರ ಆಗಿದ್ದಂಥ ಆಸ್ಪತ್ರೆ ಇವತ್ತಿನ ದಿನ ಸಮುದಾಯ ಆರೋಗ್ಯ ಕೇಂದ್ರ, ಅಂದರೆ ಹತ್ತು ಬೆಡ್ ಇದ್ದಂಥ ಆಸ್ಪತ್ರೆ ಮೂವತ್ತು ಬೆಡ್ ಆಸ್ಪತ್ರೆಯಾಗಿ ಪರಿವರ್ತನೆ ಆಗುವಂಥ ಸಮಯ. ಈ ಒಂದು ಸಮಯದಲ್ಲಿ ಈ ಒಂದು ಗುದ್ದಲಿ ಪೂಜೆಗೆ ಆಗಮಿಸಿರುವ ಸುರೇಶ್ ಬಾಬು ಸರ್ಗೆ ಪ್ರಪ್ರಥಮವಾಗಿ ಅವ್ರಿಗೆ ಸ್ವಾಗತವನ್ನು ಕೋರಿ, ಮತ್ತು ಎಲ್ಲ ವೇದಿಕೆಯ ಮೇಲೆ ಉಪಸ್ಥಿತರಿರುವ ಎಲ್ಲ ಗಣ್ಯರಿಗೂ ಕೂಡ ಮತ್ತೊಮ್ಮೆ ಸ್ವಾಗತವನ್ನು ಕೋರಿ, ಈ ಒಂದು ಸ ಆಸ್ಪತ್ರೆ ಹೆಂಗೆ ವರ್ಕ್ ಆಗುತ್ತೆ ಅಂತ ಹೇಳ್ತೀನಿ. ಈಗ ಇದು ನಮ್ಮ ಜಿಲ್ಲೆನಲ್ಲಿ ಮೂರು ಆಸ್ಪತ್ರೆಗಳನ್ನು ಮೇಲ್ದರ್ಜೆಗೆ ಏರಿಸಲಿಕ್ಕೆ ನಮ್ಮಿಂದ ಪ್ರಪೋಸಲ್ ಹೋಗಿತ್ತು. ಅದರಲ್ಲಿ ಹುಳಿಯಾರು, ಸಿ ಎಸ್ ಪುರ, ಮ ನಂತರ ತೋವಿನಕೆರೆ ತೋವಿನಕೆರೆ ಪಿ ಎಚ್ ಸಿ, ಕೊರಟಗೆರೆ, ಈ ಮೂರನ್ನು ನಾವು ಪ್ರಪೋಸಲ್ ಕಳಿಸಿದ್ವಿ. ಅದರಲ್ಲಿ ಮೂರು ಕೂಡ ಸ್ಯಾಂಕ್ಷನ್ ಆಗಿದೆ. ಅದರಲ್ಲಿ ಈಗ ಪ್ರಪ್ರಥಮವಾಗಿ ತೋವಿನಕೆರೆ ಕೊರಟಗೆರೆ ತಾಲೂಕಲ್ಲಿ ಆಲ್ರೆಡಿ ಏಯ್ಟಿ ಪರ್ಸೆಂಟ್ ವರ್ಕ್ ಮುಗಿದು ಆಸ್ಪತ್ರೆ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ. ಈಗ ಎರಡನೇದು ಅಂದರೆ ನಮ್ಮದು ಹುಳಿಯಾರು ತಗೊಂಡಿದ್ದಾರೆ. ಹುಳಿಯಾರು ಸ್ಟೇಟ್ ಲೆವೆಲಲ್ಲಿ ಕಾಂಟ್ರಾಕ್ಟ್ ಫಿಕ್ಸ್ ಆಗಿ ಇದು ಈಗ ಇವತ್ತಿನ ದಿನದಿಂದ ಶುರುವಾಗಿ ಹನ್ನೊಂದು ತಿಂಗಳಲ್ಲಿ ಮುಗಿಯುತ್ತೆ. ಇನ್ನೊಂದು ಸಿ ಎಸ್ ಪುರ ಒಂದಿದೆ ಗುಬ್ಬಿ ತಾಲೂಕಲ್ಲಿ, ಅದಕ್ಕಿನ್ನೂ ಕೂಡ ಕಾಂಟ್ರಾಕ್ಟರ್ ಫಿಕ್ಸ್ ಆಗಿಲ್ಲ. ಅದು ಮೋಸ್ಟ್ಲಿ ಇನ್ನು ಒನ್ ಆರ್ ಟೂ ಮಂತ್ಸಲ್ಲಿ ಆಗ್ಬೋದು. ಈ ರೀತಿ ಇನ್ನೂ ಕೂಡ ಈ ವರ್ಷದಲ್ಲಿ ನಾನು ನಮ್ಮ ಜಿಲ್ಲೆಯಿಂದ ಐದು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳನ್ನು ಆಲ್ರೆಡಿ ಮೇಲ್ದರ್ಜೆಗೆ ಏರಿಸಲಿಕ್ಕೆ ಪ್ರಪೋಸಲ್ ಕೂಡ ಕಳಿಸಿದ್ದೀವಿ. ಅದರಲ್ಲಿ ಗುಬ್ಬಿ ತಾಲೂಕಲ್ಲಿ ಮತ್ತು ಕುಣಿಗಲ್ಲಲ್ಲಿ ಕೇಳಿದ್ದೀವಿ, ಮತ್ತು ಶಿರಾ ತಾಲೂಕಲ್ಲೂ ಕೇಳಿದ್ದೀವಿ. ಸೊ ಈ ರೀತಿ ಮೇಲ್ದರ್ಜೆಗೆ ಏರಿಸಿದಾಗ ಏನಾಗುತ್ತೆ ಅಂದರೆ, ಇಲ್ಲಿ ಆಸ್ಪತ್ರೆಯಲ್ಲಿ ಒಬ್ಬ ವೈದ್ಯರಷ್ಟೇ ಇರ್ತಾ ಇದ್ರು. ಈಗ ಈಗೇನಾಗುತ್ತೆ, ಸ್ಪೆಷಲಿಸ್ಟ್ಗಳೆಲ್ಲ ಬರ್ತಾರೆ. ಸ್ಪೆಷಲಿಸ್ಟ್ಗಳಲ್ಲಿ ಮುಖ್ಯವಾಗಿ ಇದು twenty four bar seven P H C ಅಂದರೆ ಹೆರಿಗೆಗೆ ಒತ್ತು ಕೊಡಬೇಕು. ತಾಯಿ ಮತ್ತು ಮಕ್ಕಳ ಆರೋಗ್ಯಕ್ಕೆ ಒತ್ತು ಕೊಡೋದ್ರಿಂದ ಇಲ್ಲಿ ಹೆರಿಗೆ ತಜ್ಞರು ಒಬ್ಬರು ಬರ್ತಾರೆ, ಅನಸ್ಥೆಟಿಸ್ಟ್ ಪೋಸ್ಟ್ ಬರುತ್ತೆ, ನಂತರ ಮಕ್ಕಳ ತಜ್ಞರು ಬರ್ತಾರೆ. ಸೊ ಈ ಮೂರು ಪೋಸ್ಟ್ಗಳು ಬಂದು ಆಡಳಿತ ವೈದ್ಯಾಧಿಕಾರಿಗಳು ಒಬ್ರು ಇರ್ತಾರೆ, ನಂತರ ದಂತ ತಜ್ಞರು ಒಬ್ರು ಬರ್ತಾರೆ. ಸೊ ಈ ರೀತಿ ಐದು ಡಾಕ್ಟರ್ಸು ವರ್ಕ್ ಮಾಡುವಂಥ ಇದು ಇಂಪ್ರೂವ್ ಆಗುತ್ತೆ. ಅದೇ ರೀತಿ ಹಿರಿಯ ಶುಶ್ರೂಷಕರು ಅಂದರೆ ಸ್ಟಾಫ್ ನರ್ಸಸ್ ಅಂತ ಹೇಳ್ತೀವಿ, ಅವರು ಬರ್ತಾರೆ. ಮತ್ತು ಮೂರು ಶುಶ್ರೂಷಕಿಯರು, ಮತ್ತು ಎಕ್ಸ್ಟ್ರಾ ಈಗೇನು ಮೂರಿದ್ದಾರೆ ಅವ್ರ ಜೊತೆಗೆ ಮತ್ತೆ ಮೂರು ಸ್ಯಾಂಕ್ಷನ್ ಆಗುತ್ತೆ. ನೆಕ್ಸ್ಟ್ ಕಿರಿಯ ಫಾರ್ಮಸಿಸ್ಟ್ ಒಂದು, ಮತ್ತು ಪ್ರಯೋಗಶಾಲಾ ತಂತ್ರಜ್ಞರು ಅಂದರೆ ಲ್ಯಾಬ್ ಟೆಕ್ನಿಷಿಯನ್ನು, ನಂತರ ನೇತ್ರಾಧಿಕಾರಿಗಳು ಅಂತ ಅಂದರೆ I ಟೆ I technician, ಅವರು ಕಣ್ಣು ಪರೀಕ್ಷೆ ಮಾಡುವಂಥ ರಿಫ್ರಾಕ್ಷನ್ ಮಾಡಿ ಅವರಿಗೆ ಕಣ್ಣಿನ ತೊಂದರೆಗಳಿರುವಂಥವ್ರಿಗೆ ಸೂಕ್ತ ಚಿಕಿತ್ಸೆ ನೀಡುವಂಥವ್ರು. ನಂತರ ಪ್ರಥಮ ದರ್ಜೆ ಸಹಾಯಕರು, ದ್ವಿತೀಯ ದರ್ಜೆ ಸಹಾಯಕರು ಹಾಗೂ ವಾಹನ ಚಾಲಕರು. ಈಗೇನು ಆಂಬುಲೆನ್ಸ್ ಇದೆ ಅದ್ರ ಜೊತೆಗೆ ವಾಹನ ಚಾಲಕರು ಕಂಟಿನ್ಯೂ ಆಗುತ್ತೆ. ಅದೇ ರೀತಿ ಎಕ್ಸ್ರೇ ಮೆಷಿನ್ ಬರುತ್ತೆ. ಇಲ್ಲಿಗೆ ಎಕ್ಸ್ರೇ ಮೆಷಿನ್ ಬಂದ ನಂತರ ಅಲ್ಲಿಗೆ ಬೇಕಾದಂಥ ಟೆಕ್ನಿಷಿಯನ್, ಎಕ್ಸ್ರೇ ಟೆಕ್ನಿಷಿಯನ್ ಕೂಡ ಬರ್ತಾರೆ. ಸೊ ಈ ರೀತಿ ಹೊಸದಾಗಿ ಮತ್ತೆ ಪ್ಯಾಟರ್ನ್ ಚೇಂಜ್ ಆಗುತ್ತೆ. ಆಸ್ಪತ್ರೆ ಇಪ್ಪತ್ನಾಲ್ಕು ಬಾರ್ ಸೆವೆನ್ ಅಂದರೆ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಕೂಡ ವರ್ಕ್ ಮಾಡ್ತಾರೆ. ಮತ್ತು ಅವೈಲಬಿಲಿಟಿ ಆಫ್ ಡಾಕ್ಟರ್ಸ್ ಅಂದರೆ ಡಾಕ್ಟರ್ಸು ಇಪ್ಪತ್ನಾಲ್ಕು ಬಾರ್ ಸೆವೆನ್ ವರ್ಕ್ ಮಾಡೋದ್ರಿಂದ ಸಾರ್ವಜನಿಕರಿಗೆ ಉತ್ತಮವಾದ ಸೇವೆ ಒದಗಿಸುತ್ತೆ ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಹೇಳಿ, ಹುಳಿಯಾರು ಆಸ್ಪತ್ರೆ ಇನ್ನೊಂದು ಒಂದು ವರ್ಷದಲ್ಲಿ ಶಂಕುಸ್ಥಾಪನೆ ಆಗಿರೋದು ಉದ್ಘಾಟನೆ ಆಗಲಿ ಅಂತ ಆಶಿಸ್ತಾ, ಆದಷ್ಟು ಬೇಗನೆ ಮುಗಿಸಿ ಒಳ್ಳೆ ಸುಸಜ್ಜಿತವಾದ ಕಟ್ಟಡ ನಿರ್ಮಾಣ ಆಗಲಿ ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ಗೌರವಾನ್ವಿತ ಪಟ್ಟಣ ಪಂಚಾಯಿತಿ ಸದಸ್ಯರಾದಂಥ ಮಂಜುನಾಯಕರವರೇ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯನಾದಂಥ ಶ್ರೀಮತಿ ಮಂಜಕ್ಕನವರೇ ಮತ್ತು ಸ್ನೇಹಿತರಾದಂಥ ಏಜಾಸ್ ಅವರೇ, ರೇವಣ್ಣವರೇ ಮತ್ತು ರಾಘಣ್ಣವರೇ, ವೇದಿಕೆ ಮೇಲಿರ್ತಕ್ಕಂಥ ಪುಟ್ಟುಬಾಯಿ ಅವರೇ, ಎಲ್ಲ ಗೌಡಿಯವರೇ, ಎಲ್ಲ ಬಂಧುಗಳೇ, ಇವತ್ತು ಒಂದು ಡಿ ಎಚ್ ಅವರು ಹೇಳಿದ ರೀತಿಯಲ್ಲಿ ನಮಗೆ ಆರೋಗ್ಯ, ಶಿಕ್ಷಣ, ನೀರು ಮತ್ತು ಕರೆಂಟ್ ಇವು ನಾಲ್ಕನ್ನು ಕೂಡ ನಾವು ಸಮರ್ಪಕ, ರಸ್ತೆ ಇವು ಐದನ್ನು ಕೂಡ ನಾವು ಸಮರ್ಪಕ ಕೊಟ್ಟರೆ ಜನಗಳಿಗೆ ಇನ್ನೇನು ಕೊರತೆ ಇರಲ್ಲ, ಅವ್ರ ಪಾಡಿಗೆ ಅವ್ರ ಜೀವನ ಮಾಡ್ಕೊಂಡು ಹೋಗ್ತಾರೆ ಅಂತಕ್ಕಂಥದ್ದು ನಮ್ಮೆಲ್ಲರ ಒಂದು ಗುರಿ ಮತ್ತೆ ಉದ್ದೇಶನೂ ಕೂಡ ಹೌದು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇದಕ್ಕೆ ಹುಳಿಯಾರಾದ್ರೂ ಕೂಡ ಯಾವುದೇ ಒಂದು ತಾಲೂಕಿಗೆ ಕಡಿಮೆ ಇಲ್ಲದಂತ ಒಂದು ಗ್ರಾಮ ಇದಾಗಿರೋದ್ರಿಂದ, ಇಲ್ಲಿಗೆ ಬೇರೆ ಎರಡು ಜಿಲ್ಲೆಗಳ ಗಡಿ ಭಾಗನೂ ಕೂಡ ಇರೋದ್ರಿಂದ ಇಲ್ಲಿ ಹೆಚ್ಚಿನ ಫ್ಲೋಟಿಂಗ್ ಪಾಪ್ಯುಲೇಷನ್ ಫ್ಲೋಟಿಂಗ್ ಪಾಪ್ಯುಲೇಷನ್ ಅಂದ್ರೆ ಜನ ಸಂದಣಿ ಎಲ್ಲಾ ಕಡೆಯಿಂದನೂ ಕೂಡ ಪ್ರತಿದಿನ ವ್ಯಾಪಾರಕ್ಕೆ ವಹಿವಾಟಿಗೆ ಬರ್ತಕ್ಕಂಥದ್ದನ್ನ ನಾವು ನೋಡಿದಾಗ ಇಲ್ಲಿಯ ಎಲ್ಲಾ ಮೂಲಭೂತ ಸೌಕರ್ಯಗಳನ್ನು ಕೂಡ ಒದಗಿಸ್ಕೊಡ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಸುಮಾರು ಏಳು ಮುಕ್ಕಾಲಿಂದ ಎಂಟು ಕೋಟಿ ವೆಚ್ಚದಲ್ಲಿ ಇವತ್ತು ಮೂವತ್ತು ಹಾಸಿಗೆಗಳ ಒಂದು ಕ ಆಸ್ಪತ್ರೆ ಸಿ ಸಿ ಎಚ್ ಸಿಯನ್ನ ಇವತ್ತು ನಾವೆಲ್ಲರೂ ಕೂಡ ಅಧಿಪೂಜೆ ಮಾಡಿದ್ದೇವೆ. ಖಂಡಿತ ಇದಾದ್ರೂ ಕೂಡ ಈ ಭಾಗದ ಜನಗಳ ಆರೋಗ್ಯನ ಸುಧಾರಿಸೋ ನಿಟ್ಟಿನಲ್ಲಿ ಈ ಒಂದು ಕಟ್ಟಡ ಮತ್ತೆ ಈ ಒಂದು ಆಸ್ಪತ್ರೆ ಅನುಕೂಲ ಆಗ್ಲಿ ಜನಗಳಿಗೆ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಶುಭವನ್ನ ಆಶಿಸಿದ ಜೊತೆನಲ್ಲಿ ಇದು ಕ ಗುತ್ತಿಗೆದಾರರು ಕೂಡ ಉತ್ತಮ ರೀತಿಯಲ್ಲಿ ಕಟ್ಟಡವನ್ನ ನಿರ್ಮಾಣ ಮಾಡಿಕೊಡುವಂತದ್ದಾಗಬೇಕು. ಜೊತೆಗೆ ಇಲ್ಲಿ ವೈದ್ಯಾಧಿಕಾರಿಗಳು ಅಷ್ಟೇ, ಡಿ ಎಚ್ ಅವರು ಕೂಡ ನಾವು ಹೇಳಿದ ರೀತಿಯಲ್ಲಿ ಅವರೆಲ್ಲರೂ ಕೂಡ ವೈದ್ಯರನ್ನ ಹಾಕೊಡುವಂತ ಕೆಲಸನೂ ಕೂಡ ಮಾಡ್ತಾ ಇದ್ದಾರೆ. ಖಂಡಿತ ಅವರು ಎಲ್ರಿಗೂ ಕೂಡ ಏನಾದ್ರೂ ಒಂದು ವ್ಯವಸ್ಥೆ ಮಾಡೋದಕ್ಕೆ ನಾವು ತಕ್ಷಣ ಸ್ಪಂದಿಸೋ ನಿಟ್ಟಿನಲ್ಲಿ ನಮ್ಮ ಡಿ ಎಚ್ ಅವರು ಕೂಡ ಇವತ್ತು ನಮ್ಗೆ ಕೈಗೆಟ್ಕ ನಿಟ್ಟಿನಲ್ಲಿ ಅಧಿಕಾರಿಗಳಿದ್ದಾರೆ. ಅವ್ರನ್ನ ಬಳಸ್ಕೊಂಡು ನಾವು ಇಲ್ಲಿ ಒಳ್ಳೆ ಉತ್ತಮವಾದ ವೈದ್ಯರನ್ನ ಮತ್ತೆ ಇಲ್ಲಿ ಟೆಕ್ನಿಷಿಯನ್ಸ್ ಮತ್ತೆ ನುರಿತ ನಮ್ಮ ಸ್ಟಾಫ್ ನರ್ಸ್ಗಳನ್ನ ಹಾಕೊಳ್ಳೋದ್ರ ಜೊತೆನಲ್ಲಿ ಇಲ್ಲಿ ಬಂದಂತ ರೋಗಿಗಳಿಗೆ ನಾವು ಅಲ್ಲಿ ಚಿಕಿತ್ಸೆಯನ್ನ ನೀಡಿ ಅವರ ಆರೋಗ್ಯವನ್ನ ಸುಧಾರಿಸೋ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಮುಂದಾಗೋಣ. ಒಂದು ನಾನು ಡಿ ಎಚ್ ಅವ್ರಿಗೆ ಹೇಳೋದಿಷ್ಟೇ, ಡಾಕ್ಟರ್ಗಳ ಬಗ್ಗೆ ನಾವೆಲ್ಲರೂ ಕೂಡ ಅಪಾರವಾದ ಗೌರವ ಇಟ್ಕೊಂಡಿದ್ದೀವಿ, ಅವ್ರನ್ನೇ ದೇವರು ಅಂತ ನಾವು ಭಾವನೆ ಇಟ್ಕೊಂಡಿದ್ದೀವಿ. ಏನು ಆರೋಗ್ಯ ಇಲಾಖೆ ಸೇವೆ ಮಾಡ್ತಕ್ಕಂಥವ್ರಿಗೆ ನಾವು ಮೊದಲನೇ ಆದ್ಯತೆಯನ್ನ ಕೊಡ್ತಾ ಇದ್ದೇವೆ. ಯಾಕೆ ನೀವು ನೋಡ್ಬೋದು, ಆಶಾ ವರ್ಕರ್ಸ್ಗೆ, ನಮ್ಮ ಯಶವಂತ್ಗೆಲ್ಲ ಗೊತ್ತು, ಆಶಾ ವರ್ಕರ್ಸ್ಗೆ ನಾವು ಯಾಕೆ ಹೆಚ್ಚಿನ ರೀತಿನಲ್ಲಿ ಅವ್ರು ಕೇಳಿದಂಥದ್ಕೆಲ್ಲ ಸ್ಪಂದಿಸೋದು ಅಂದ್ರೆ ಅವರೆಲ್ಲ ಪ್ರತಿ ಮನೆ ಮನೆಗೂ ಹೋಗಿ ಎಲ್ಲರ ಆರೋಗ್ಯವನ್ನ ವಿಚಾರಿಸ್ಕೊಂಡ್ಬರ್ತಕ್ಕಂಥವ್ರು ಅವರಾಗಿರೋದ್ರಿಂದ ಅವ್ರಿಗೆ ಬೇಕಾದಂತ ಮೂಲಭೂತ ಸೌಕರ್ಯಗಳನ್ನ ನಾವು ಒದಗಿಸಿದ್ರೆ ಖಂಡಿತ ಅವರು ಇವತ್ತು ನಮ್ಮ ಜನಗಳ ಆರೋಗ್ಯವನ್ನ ಕಾಪಾಡ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದು. ಆಮೇಲೆ ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂಥ ಆಸ್ಪತ್ರೆಗಳಲ್ಲಿ ಉತ್ತಮ ವೈದ್ಯಾಧಿಕಾರಿಗಳು ವೈದ್ಯಾಧಿಕಾರಿಗಳು ಅವ್ರನ್ನ ನಾವು ನೋಡ್ತೇವೆ. ಯಾರು ಜನಗಳು ಅಷ್ಟೇ, ಯಾರ ಕೈಗುಣ ಚೆನ್ನಾಗಿದೆ ಅಂತ ಮೊದಲು ನೋಡ್ತಾರೆ ಡಾಕ್ಟರ್ಗಳಲ್ಲಿ. ಅವರು ಚಿಕಿತ್ಸೆ ಕೊಡೋದಕ್ಕಿಂತ ಮುಂಚೆ ಅವರ ವರ್ತನೆ ಏನಿದೆ, ಅವ್ರನ್ನ ಭಾವನೆ ಕರೆದು ಅವ್ರನ್ನ ಮಾತಾಡಿಸಿ ಅವ್ರನ್ನ ಆತ್ಮೀಯತೆಯಿಂದ ಆ ರೋಗಿಯನ್ನ ಅವರು ಚಿಕಿತ್ಸೆ ಮಾಡಿದ್ರೆ ಖಂಡಿತ ಅರ್ಧ ಗುಣ ಅಲ್ಲೇನೆ ಕೂಡ ಕಾಣ್ಲಿಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ಎಲ್ಲ ವೈದ್ಯಾಧಿಕಾರಿಗಳಿಗೂ ಕೂಡ ತಮ್ಮ ಮುಖಾಂತರ ಜಿಲ್ಲೆನಲ್ಲಿ ಇರ್ತಕ್ಕಂಥ ವೈದ್ಯಾಧಿಕಾರಿಗಳ ಸೇವೆ ಆ ಮನೋಭಾವದಲ್ಲಿ ಪರಿವರ್ತನೆ ಆದ್ರೆ ಖಂಡಿತ ನಮ್ಮ ಜಿಲ್ಲೆಯ ಮತ್ತೆ ನಮ್ಮ ತಾಲೂಕಿನ ಎಲ್ಲ ಆ ಜ ಸಾರ್ವಜನಿಕರ ಆರೋಗ್ಯನ ನಾವು ಸುಧಾರಿಸ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ತಮಗೆ ವ್ಯಕ್ತಪಡಿಸೋದ್ರ ಜೊತೆನಲ್ಲಿ ಇಲ್ಲಿ ಈ ಒಂದು ಆಸ್ಪತ್ರೆ ಇಲ್ಲೇ ನಿರ್ಮಾಣ ಆಗ್ಬೇಕು ಅಂತಕ್ಕಂಥ ಉದ್ದೇಶ ಯಾಕೆಂದ್ರೆ ಇದು ಊರಿನ ಮಧ್ಯೆ ಇರೋದ್ರಿಂದ ಇಲ್ಲಿ ಆದ್ರೆ ಜನಗಳಿಗೆ ಹತ್ರವಾಗಿ ಸಿಗೋಂಥದ್ದಾಗ್ತದೆ. ದೂರ ಅಂದ್ರೆ ಮತ್ತೆ ಯಾವ್ದಾದ್ರು ವೆಹಿಕಲ್ನ ಅವಲಂಬಿಸಬೇಕಾಗ್ತದೆ. ಆದ್ರಿಂದ ಬೇಡ, ಇಲ್ಲೇ ಮಾಡೋದು ಸೂಕ್ತ ಅಂತ ಇವೆಲ್ಲದೂ ಕೂಡ ಡೆಮಾಲಿಷನ್, ಹಳೆ ಬಿಲ್ಡಿಂಗ್ ಎಲ್ಲ ಡೆಮಾಲಿಷನ್ ಈಗಾಗಲೇ ಆದೇಶನೂ ಕೂಡ ಸಿಕ್ಕಿದೆ. ಅದನ್ನೆಲ್ಲ ಮಾಡಿ ಶೀಘ್ರವಾಗಿ ಇನ್ನೊಂದು ವರ್ಷದಲ್ಲಿ ಈಗ ಒಂದು ಸುಸಜ್ಜಿತವಾದಂತ ಒಂದು ಆಸ್ಪತ್ರೆ ನಿರ್ಮಾಣ ಆಗಿ ಅಲ್ಲಿ ಸೇವೆಯನ್ನ ಮಾಡ್ಲಿಕ್ಕೆ ನಾವು ಮುಂದಾಗೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಆಸ್ಪತ್ರೆಯ ಶಂಕುಸ್ಥಾಪನೆ ಆದ್ರೂ ಕೂಡ ನಾವೆಲ್ಲ ತುಂಬಾ ಮನಸ್ಸಿಂದ ಮಾಡಿದ್ದೇವೆ. ಅಲ್ಲಿ ಬಂದಂತ ಎಲ್ಲ ರೋಗಿಗಳ ಆರೋಗ್ಯ ಸುಧಾರಿಸೋ ನಿಟ್ಟಿನಲ್ಲಿ ಆ ಒಂದು ಕಟ್ಟಡ ಎಲ್ರಿಗೂ ಕೂಡ ಕಾರಣೀಭೂತರಾಗ್ಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ತಮ್ಮ ಜೊತೆ ಕೆಲವು ಮಾತನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಸರ್ವರಿಗೂ ಒಂದ್ಸಿ ನನ್ನ ನಿಮಿಷ ಏನೇನ್ ಬರುತ್ತೆ ನೋಡೋಣ. ರಾಹುಲ್, ಇವ್ನು ಮುಡಿ ಬಿಡ್ಕೊಂಡು ಹೋಗ್ತೀನ? ಅಕ್ಕ ನಮಸ್ತೆ. ಪ್ರೇಮ ನಿಮಿಷ ಎಲ್ಲೆಲ್ಲಿ ಏನೇನ್ ಬರುತ್ತೆ ಎಕ್ಸ್ಪ್ಲೈನ್ ಮಾಡ್ತಾರಂತೆ, ಬನ್ನಿ ಇವರು. ಇದೊಂದು
ಅದು ಮಾಡ್ತೀವಿ ಸರ್ ಅದು.
ಹಾ ತೆಗೆದ್ಬಿಟ್ಟು ಮಾಯಿಶ್ಚರ್ಗೆ ಒಂದು ಪ್ಲೇ ಪ್ಲೇಸ್ ನೀಟಾಗಿ ಮಾಡ್ಬೇಕು.
ಮತ್ತು ಮಾರ್ಚರಿ
ಆ ಇದ್ರಲ್ಲಿ ಪ್ರಾವಿಷನ್ ಮಾಡ್ಕೊಂಡಿದ್ದಾರೆ ಇದ್ರಲ್ಲಿ ಇದ್ರಲ್ಲಿ ನೀಟಾಗಿ ಒಂದ್ ಕಡೆ ಬೇರೆ ಮಾಡ್ಬಿಡಿ ಕಾರ್ನರ್
ಕಾರ್ನರ್ ಟ್ಯಾಂಕ್ ಬಂದ್ಬಿಟ್ಟು ಎಲ್ಲ ಅಲ್ಲಿದೆ ಸರ್.
ಸಪ್ರೇಟ್ ಡ್ರೈನೇಜ್ ಸಿಸ್ಟಮ್ ಇದೆಲ್ಲ ನೀಟಾಗಿ ಮಾಡ್ತೀನಿ.
ಈ ಥರ ನಿಂತಿದೆ ಸರ್, ಈ ಥರ ನಿಂತಿದೆ ಸರ್. ಇದು ಹಳೆ ಹಾಸ್ಪಿಟ್ಲು ಸರ್. ಇಲ್ಲಿ ಕೋರ್ಟ್ ಮುಂದೆ ಕೋರ್ಟ್ ಡಿಪೋ ಇದೆ ಸರ್. ಇದನ್ನು ಕಟ್ ಮಾಡ್ಕೊಂಡು
ಡಿ ಎಚ್ ಎಲ್ಲದ್ರು
ಇಲ್ಲೇ ಇದೆ, ಇಲ್ಲೇ ಇದೆ.
ಸರ್, ಇದು ಕಟ್ ಮಾಡ್ಕೊಂಡು ಇದು ಹೊಸದಾಗಿ ಕನ್ಸ್ಟ್ರಕ್ಷನ್ ಆಗಿದೆ ಸರ್. ಅಲ್ಲಿಂದಲೇ ಅದು ಅಟ್ಯಾಚ್ ಆಗಿಬಿಟ್ಟು ಇಲ್ಲಿ ಈ ಕ್ವಾರ್ಟರ್ಸ್ ಎಲ್ಲ ಹೋಗುತ್ತೆ ಸರ್. ಇಲ್ಲಿ ಜಿ ಪ್ಲಸ್ ಒನ್ ಬರುತ್ತೆ ಸರ್ ಈ ಏರಿಯಾದಲ್ಲಿ.
ಹ್ಮ್ ಮೇಲೆ
ಮತ್ತೆ ಮಾರ್ಚರಿ ಕಾರ್ನರ್ಗೆ ಮಾಡಿದ್ದೀವಿ ಸರ್, ಇಲ್ಲಿ ಕಾರ್ನರ್ಗೆ. ಮತ್ತು ಈ ಹಳೆ ಬಿಲ್ಡಿಂಗ್ ಏನಿದೆ ಇವನ್ನೆಲ್ಲ ಡೆಮಾಲಿಷನ್ ಮಾಡ್ತೀವಿ ಸರ್. ಇದು ಯೂಸಬಲ್ ಕಂಡೀಷನ್ ಇಲ್ಲ, ಇವೆಲ್ಲನೂ ಡೆಮಾಲಿಷನ್ ಮಾಡಿ ಮತ್ತೆ road, all round road, approach road, compound sir.
ಬನ್ನಿ ಸರ್, ಬನ್ನಿ ಸರ್, ಬರ್ರಿ ಬರ್ರಿ ಬರ್ರಿ. ಅಲ್ಲೊಂದು ಹಳೇ ಇದಿದೆಯಲ್ಲ, ಅದನ್ನೇನು ಮಾಡ್ತೀವಿ? ಹಳೆ ಬಿಲ್ಡಿಂಗ್ ಅದು ಹಂಗೆ ಪ್ರಿಸರ್ವ್ ಮಾಡೋಕ್ಕಾಗಲ್ವಾ?
ಹ್ಮ್
ಯಾಕಂದ್ರೆ ಅದು ಅವರು ಮುಂಚೆ ಯಾರೋ ದಾನಿಗಳು ಕಟ್ಸ್ಕೊಟ್ಟಿರೋದು, ಸಣ್ಣದಿದೆಯಲ್ಲ ಹಾಸ್ಪಿಟ್ಲ್, ಅದೇ ಪಕ್ಕದಲ್ಲಿ. ಹ್ಮ್ ಅದನ್ನ ಸುಮ್ಮನೆ ಒಂಥರ ಲೈಕ್ ಹಂಗೆ ಬಿಟ್ಟರೆ ಚೆನ್ನಾಗಿರುತ್ತೆ.
ರಣದೀಪ್ ಅವ್ರಿಗೆ ಯಾಕಿದೆ ಹೇಳಿದ್ದಾರೆ.
ಅದೇ ಹೆಲ್ತ್ ಸೆಕ್ರೆಟರಿ ಅವ್ರಿಗೆ ಮತ್ತೆ ಮಾಡ್ತೀನಿ ಬೇಕಾದ್ರೆ. ಅವ್ರಿಗೆ ನೀವು ಯಾವ ಟೈಮಲ್ಲಿ ಆಗಲಿ ನಾನು ಇಂಟರ್ವ್ಯೂನ್ ಆಗಿ ಅವ್ರಿಗೆ ನಾನು ನಿಮಗೆ ತೊಂದರೆ ಆಗ್ದಂಗೆ ಮಾಡ್ತೀನಿ.
ಸರ್ ಹೇಳಿ
ಓಕೆ, ಉಪಯೋಗಿಸ್ಕೊಳ್ಳಿ ಅಷ್ಟೇ, ನೀಟಾಗಿ ಮಾಡ್ಕೊಡಿ, ಬೇಗ ಆಗ್ಬೇಕು, ಕ್ಲೀನಾಗಿ ಆಗ್ಬೇಕು. ಆಮೇಲೆ ಅವನಿಗೆಲ್ಲಾರು ಒಂದ್ ಕಡೆ ಕ್ವಾರ್ಟರ್ಸ್ ಕೊಡಿ. ಈಗ ಯಾರು ಹೆಣ ಕುಯ್ಯಾರಿಲ್ಲ ಸರ್, ಅವನೊಬ್ನೇ ಇರೋದು ನಮ್ಮ ತಾಲೂಕಲ್ಲಿ.
ಎಷ್ಟು ಕ್ವಾರ್ಟರ್ಸ್ಗಳು ಎಷ್ಟು ಆಗ್ತಾ ಇದಾವೆ? ಕ್ವಾರ್ಟರ್ಸ್ ಏನೇನು ಇದಾವ?
ಪಾಪ ಅವ್ನ ಸೇವೆಗೆ ಏನಾರು ಒಂದು
ಪ್ರಪೋಸಲ್ ಕ್ವಾರ್ಟರ್ಸ್
ನೆಕ್ಸ್ಟ್ ಯಾರು ಇಂಡಿಪೆಂಡೆನ್ಸ್ ಡೇ ಬೇಕಾದ್ರೆ
ಏನ್ ಮಾಡೋದು. ನೆಕ್ಸ್ಟ್ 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 ನೀನ್ ಪ್ರಪೋಸ್ ಮಾಡು, ನೀನ್ ಪ್ರಪೋಸ್ ಮಾಡು, ಅವ್ನಿಗೆ ವೆಹಿಕಲ್ ಕೊಡಿಸ್ತೀನಿ ನಾನು.
ಮಾಡ್ಬೇಕಿತ್ತು ಇಷ್ಟೊತ್ತಿಗೆ. ಹ್ಮ್ ಒಂದು ಇದು ಮಾಡ್ಕೊಡಿ ಅವ್ರಿಗೆ, ಅವಾರ್ಡ್ ಕೊಡಿ.
ನಾವು ಇಂಡಿಪೆಂಡೆನ್ಸ್ ಡೇ ಮಾಡೋಣ. ಅದು ಒಂದು ಅವ್ನಿಗೆ ಏನಾರು ಒಂದು ಸ್ವಂತ ಆರ್ಥಿಕವಾಗಿ ಆಗಂಗ್ ಮಾಡ್ಬೇಕಪ್ಪ. ಬರೀ ಅವನಿಂದ ತಗೋತಾ ಇದೀವಿ ನಾವು ಅಷ್ಟೇ ಸರ್ವಿಸ್.
ಅದೇ.
ಸೈಡ್ ಬಿಡಿ, ಸೈಡ್ ಬಿಡಿ, ಬರ್ಲಿ ಅವರು ಸಾಹೇಬ್ರು.
ಸೈಡಿಗೆ ಸೈಡಿಗೆ ಸೈಡಿಗೆ.
ಧೂಳು.